ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಹೇಳ್ತೀನಿ, ನಾನು ಹಾಕುವಂಥ ಪ್ರತಿ ಇನ್ಫಾರ್ಮೇಷನ್ ವಿಡಿಯೋಗಳು ಅಂದರೆ ಒಂದಿಷ್ಟು ಮಾಹಿತಿಯ ಒಂದು ಸಂಬಂಧಪಟ್ಟ ಹಾಗೆ ವಿಷಯಗಳನ್ನು ಹಂಚ್ಕೊಂಡಿರ್ತೀನಿ. ಸೊ ಆ ವಿಷಯಗಳಲ್ಲಿ ಒಂದಿಷ್ಟು ಕ್ಲಾರಿಟಿ ನೀಡಿರುತ್ತೆ. ಸೊ ಯಾವುದನ್ನು ಸುಮ್ಮನೆ ಹೇಳೋದಕ್ಕಾಗಲ್ಲ. ಸದ್ಯ ಇವತ್ತೇ ಹಂಚ್ಕೊಂಡಿರುವಂಥ ವಿಡಿಯೋ ಅಂದರೆ ಅದು 545 ಸಿವಿಲ್ PSIನ ಒಂದು ರಿಸಲ್ಟ್ ಬಗ್ಗೆ. ಸೊ ಅದರ ಜೊತೆ ಇನ್ನೂ ಹಲವಾರು ರಿಸಲ್ಟ್ಗಳು KEAಯಿಂದ ಆ್ಯಂಡ್ KPSCಯಿಂದ ಪೆಂಡಿಂಗ್ ಇವೆ. ಸೊ ಮೊದಲು ನಾನು ಆಸ್ಪಿರೆಂಟ್ಸ್ಗಳು ಅಂದರೆ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ನೀವು ಈಗ ಯೂಟ್ಯೂಬ್ಗಳಲ್ಲಿ ಅಥವಾ ಬೇರೆ ಬೇರೆ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮಾಡುವಂಥ ಪ್ರಶ್ನೆ ಕೆಲವೊಂದಿಷ್ಟು ನಿಮ್ಮ ತೋರಿಸುವಂಥ ನಿಮ್ಮ ಒಂದು ಶಕ್ತಿ ಪ್ರದರ್ಶನ ಏನಿದೆಯಲ್ಲ, ಅದನ್ನು ನೀವು KPSC and KEA ಅವರ ಮುಂದೆ ತೋರಿಸಿ ಹೋಗಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಗೆ ಗೊತ್ತಿರುತ್ತೆ ಎಷ್ಟು ರಿಸಲ್ಟ್ಗಳು ಪೆಂಡಿಂಗ್ ಇವೆ ಯಾವತ್ತಿಗೂ. ಯಾರಾದರೂ ಅದರ ವಿರುದ್ಧ ಧ್ವನಿ ಎತ್ತಿದ್ದಾರೆ ಇಲ್ಲ ಅಂತ ಹೇಳಲ್ಲ, ಎಲ್ಲ ವಿದ್ಯಾರ್ಥಿಗಳು ಹಾಗೇ ಇದ್ದಾರೆ ಅಂತ ಹೇಳಲ್ಲ. ಸೊ ಕೆಲವರು ಅದಕ್ಕೆ ತಕ್ಕನಾಗಿ ಹೋರಾಟದಕ್ಕೂ ಕೂಡ ಭಾಗವಹಿಸ್ತಾರೆ. ಯಾರಿಗೂ ಕೂಡ ಇಲ್ಲಿ ಓದೋದನ್ನು ಬಿಟ್ಟು ಬೇರೆ ಅದೆಲ್ಲವನ್ನು ಬಿಟ್ಟು ಬರೀ ಆ ಹೋರಾಟ ಆ ವಿಚಾರಗಳಲ್ಲಿ ಅದಕ್ಕೆ ಆದಂಥ ಸಂಘಟನೆ ಇವೆ. ಸೊ ನಿಮ್ಗೆ ಗೊತ್ತಿದೆ, ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಈ ನಿಟ್ಟಿನಲ್ಲಿ ಎಷ್ಟು ಹೋರಾಟ ಮಾಡಿದೆ. ಕಾಂತಕುಮಾರ್ ಸರ್ ಮೇಲೆ ಹಲವಾರು ಕೇಸ್ಗಳು ಹಾಕ್ಸ್ಕೊಂಡಿದ್ದಾರೆ. ಸೊ ಅದು ಅವರಿಗೆ ನೀಡಿರಲಿಲ್ಲ, ಬಟ್ ವಿದ್ಯಾರ್ಥಿಗಳಿಗೋಸ್ಕರ ಅವರು ಏನು ಹೋರಾಟ ಮಾಡ್ಬೇಕು ಮಾಡಿದರು. ಸೊ ಅದೇ ರೀತಿ ಹಲವಾರು ರೀತಿಯಾದಂಥ ಒಂದು ಅಕ್ರಮಗಳು, ಅನ್ಯಾಯಗಳು ಆದಾಗ ನೀವೆಲ್ಲ ಎಲ್ಲಿರ್ತೀರಾ ಅಂತ. ಸೊ 545 ಸಿವಿಲ್ PSIದು ಈ ಹಿಂದೆ ಏನಾಯಿತು, ಸ್ಕ್ಯಾಮ್ ಆಯಿತು ಎಕ್ಸಾಮ್, ಅದು ಎಲ್ಲಾಯಿತು, ಯಾವ ಪ್ರದೇಶದಲ್ಲಾಯಿತು ಅಂತ ಕೂಡ ನಿಮ್ಗೆ ಗೊತ್ತು. ಅದೇ ಪ್ರದೇಶದ ಕೆಲವೊಂದಿಷ್ಟು ಪ್ರಭಾವಿಗಳು ಈಗ ಹೊಸ ಸರ್ಕ್ಯುಲರ್ನ ಅಪ್ಲೈ ಮಾಡೋದಕ್ಕೆ ಪ್ರೆಷರ್ ಹಾಕ್ತಾ ಇದ್ದಾರೆ. ಸೊ ಅದ್ರ ವಿರುದ್ಧ ಯಾಕೆ ನೀವು ಧ್ವನಿ ಎತ್ತಾ ಇಲ್ಲ? ಸೊ ಇನ್ಫ್ಯಾಕ್ಟ್ ಅದೇನಾದರೂ ಆ ಸರ್ಕ್ಯುಲರ್ ಅಪ್ಲೈ ಆದರೆ ಎಷ್ಟೆಲ್ಲ ಅನ್ಯಾಯ ಆಗುತ್ತೆ. ಸೊ ಅದ್ರ ಬಗ್ಗೆ ಕೂಡ ಕೆಲವರು ಮಾತಾಡ್ತಾ ಇರ್ತೀರ, ನಾನು ನೋಡಿದ್ದೀನಿ ಆ ಸರ್ಕ್ಯುಲರ್ ಅಪ್ಲೈ ಆಗಬೇಕು ಅಂತ. ಓಕೆ, ಅದ್ರ ಬಗ್ಗೆ ಒಂದು ಡಿಸ್ಕಷನ್ ಆ್ಯಂಡ್ ಹೋರಾಟ ಕೂಡ ಆಗೋಯಿತು. ಸೊ ಆ ಹೋರಾಟಕ್ಕೂ ಕೂಡ ಎಷ್ಟು ಜನ ಭಾಗವಹಿಸಿದ್ರು ವಿದ್ಯಾರ್ಥಿಗಳು ಅನ್ನೋದು ನನಗೆ ಗೊತ್ತು. ಈವನ್ ನಾನ್ HK ಅವರು ಕೂಡ ಎಷ್ಟು ಜನ ನೀವು ಆ ಹೋರಾಟದಲ್ಲಿ ಭಾಗವಹಿಸಿದ್ರಿ, ಯಾಕೆ ಭಾಗವಹಿಸಿಲ್ಲ, ನಿಮಗೆ ಅದ್ರ ಬಗ್ಗೆ ಏನೂ ಬೇಡವಾ, ರಿಸಲ್ಟ್ ಏನಾದರೂ ಆಗಲಿ ಅವ್ರು ಹೆಂಗಾದರೂ ಬಿಟ್ಕೊಳ್ಳಿ. ಸೊ ನಾನು ಇವೇನು ಹೇಳ್ತಾ ಇರೋದು ಬರೀ ಓನ್ಲಿ ಇಲ್ಲ 6 ಜಿಲ್ಲೆ, ಉಳಿದ 24 ಜಿಲ್ಲೆಗಳಿಗೆ ಅನ್ಯಾಯ ಆಗುತ್ತೆ ಅದೆಲ್ಲಲ್ಲ, ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಸೊ ಅದರ ಜೊತೆ ನೀವು ಇನ್ನೂ ಕೆಲವೊಂದು ವಿಚಾರಗಳಿರ್ತವೆ. ಏನು ಅಂದರೆ, KPSC helpline ನಂಬರಿಗೆ ಕಾಲ್ ಮಾಡಿದ್ರೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ, KEA ಅವರು ಹೆಲ್ಪ್ಲೈನ್ ನಂಬರಿಗೆ ಕಾಲ್ ಮಾಡಿದ್ರೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ. ನೇಮಕಾತಿ ಪ್ರಾಧಿಕಾರಗಳು ತಮಗೆ ಮನಸ್ಸು ಬಂದಂಗೆ ರಿಸಲ್ಟ್ ಬಿಡ್ತಾರೆ, ಮನಸ್ಸು ಬಂದಂಗೆ ಬಿಹೇವ್ ಮಾಡ್ತಾರೆ, ಅದ್ರ ಬಗ್ಗೆ ಯಾರೂ ಪ್ರಶ್ನೆ ಮಾಡಲ್ಲ. ಇವತ್ತಿಗೂ ಕೂಡ KPSCದು ಒಂದು ಕ್ಯಾಲೆಂಡರ್ ಇಲ್ಲ, ಪ್ರತಿ ವರ್ಷ ಯಾವಾಗ ಏನು ಪರೀಕ್ಷೆ ನಡೆಸ್ತೀವಿ ಅಂತ. ಅದು ಯಾವುದ್ರ ಬಗ್ಗೆನೂ ಯಾರೂ ಏನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ.
ಈಗ ಯಾರಾದರೂ ಯೂಟ್ಯೂಬಲ್ಲಿ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ, ಇನ್ಫಾರ್ಮೇಷನ್ ಕೊಡ್ತಾರೆ ಅಥವಾ ಇನ್ನೇನೋ ಹೇಳ್ತಾರೆ ಅಂದಾಗ ನೀವು ಅಲ್ಲಿ ಬಂದು ಪ್ರಶ್ನೆ ಮಾಡ್ತೀರಿ. ಓಕೆ, it's not wrong, ಅದನ್ನು ತಪ್ಪು ಅಂತ ಹೇಳಲ್ಲ. ಯಾಕಂದರೆ ಕ್ಲಾರಿಟಿ ಇಲ್ಲದೆ ಸುಮ್ಮ ಸುಮ್ಮನೆ ಮಾಹಿತಿಯನ್ನು ಕೊಡೋದು ಕೂಡ ತಪ್ಪು. ಸೊ ಅದು ನನಗೆ ಗೊತ್ತು, ಅದಕ್ಕೆ ಹೇಳ್ತಾ ಇರೋದು 545 civil PSI result ಬಗ್ಗೆ ನಾನು ಹೇಳಿರೋ ಅಪ್ಡೇಟ್ ಜೊತೆ ನೀವು ಒಂದು ಕೆಲಸವನ್ನು ಮಾಡಲೇಬೇಕು. ಅದೇನು ಅಂತಂದರೆ, ದಯವಿಟ್ಟು ಕೆಲವು ವಿದ್ಯಾರ್ಥಿಗಳು ಹೇಳಿದರು ಹೋಮ್ ಮಿನಿಸ್ಟರ್ ಕಚೇರಿಗೆ ಭೇಟಿ ಕೊಡ್ತಾ ಇದ್ದೀವಿ ಅಂತ. ಸೊ ಓಕೆ, ಭೇಟಿ ಕೊಟ್ಟು ಆ ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಅದರ ಜೊತೆ ಈ ಸರ್ಕ್ಯುಲರ್ ಅಪ್ಲೈ ಮಾಡೋದ್ರ ಬಗ್ಗೆ ನಾನು ನೆಕ್ಸ್ಟು ಅದರ ಬಗ್ಗೆ ಡೀಟೇಲ್ಡಾಗಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಸೊ ಯಾಕಂದರೆ ಇದನ್ನು ಇಲ್ಲಿಗೆ ಬಿಟ್ಟರೆ ವಿಷಯದ ಸರಿಯಾದ ಒಂದು ವಿವರಣೆ ನಿಮಗೆ ತಲುಪಲ್ಲ. ಸೊ ಅದನ್ನು ತಲುಪಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀನಿ. ಕಂಪ್ಲೀಟಾಗಿ ಏನು ಬೆನಿಫಿಟ್ ಇದೆ, ಮೆರಿಟ್ ಇದೆ, ಡಿಮೆರಿಟ್ ಇದೆ ಅನ್ನೋದನ್ನು ನಾನು ತಿಳಿಸೇ ತಿಳಿಸ್ತೀನಿ. ಇಲ್ಲಿಗೆ ಈ ವಿಷಯವನ್ನು ಖಂಡಿತವಾಗಿ ನಾನು ಬಿಡಲ್ಲ. ಸೊ ಇದ್ರ ಬಗ್ಗೆ ನಿಮಗೆ ಎಲ್ಲದರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ, ಒಂದಲ್ಲ ಎಲ್ಲ ವಿಷಯಗಳ ಬಗ್ಗೆ ಕೂಡ ಕಂಪ್ಲೀಟಾಗಿ ಡೀಟೇಲ್ಸ್ ತಿಳಿಸ್ತೀನಿ. Because ಅದು ನನ್ನ ಡ್ಯೂಟಿ ಕೂಡ ನಾನು ಮಾಡಲೇಬೇಕು. ಸೊ ಅದಕ್ಕೆ ಯಾರಿಗೂ ಇನ್ನೂ ಏನಾದರೂ ಆರ್ಗ್ಯುಮೆಂಟ್ಸ್ ಇದ್ದರೆ ದಯವಿಟ್ಟು ನೀವು ಕಮೆಂಟ್ ಮಾಡಿ, ಆ ಎಲ್ಲ ಆರ್ಗ್ಯುಮೆಂಟ್ಗಳನ್ನ ಕೂಡ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ, ಯಾರು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.